ಇದು ತುಂಬ ಜನಕ್ಕೆ ತಿಳಿಯದಂಥ ಕತೆ. ಒಂದು ಕಾಪು ವೇಮಯ್ಯ ಯೋಗಿ ವೇಮನ ಆಗಿ ಜನ್ಮ ತಾಳಿದಂಥ ವಿಚಿತ್ರ ಕತೆ. ಕನಕನಗರದಲ್ಲಿ ವಾಸಿಸುತ್ತಿರುವ ವೇಮಯ್ಯ ಎಂಬ ಒಬ್ಬ ಕಾಪು ಕಬ್ಬಿಣವನ್ನು ಚಿನ್ನವಾಗಿ ವಾಗಿ ಮಾಡಲು ಪರಶುವೇದಿ ಬಗ್ಗೆ ಒಬ್ಬ ಯೋಗಿಲಿಂದ ತಿಳಿದುಕೊಂಡಿದ್ದಾನೆ. ಆಗಲಿಂದ ಹೇಗಾದರೂ ಸರಿ ಪರಶುವೇದಿನ ಸಂಗ್ರಹಿಸಿಕೊಂಡು ಚಿನ್ನವನ್ನು ಮಾಡಬೇಕೆಂಬ ಆಸೆ ತೀವ್ರವಾಗಿತ್ತು. ಒಂದು ಸಿದ್ಧಿಪುರುಷರಿಂದ ಪರಶುವೇದಿ ಶ್ರೀಶೈಲ ಪರ್ವತಗಳಲ್ಲಿ ನಿಕ್ಷಿಪ್ತವಾಗಿದೆ ಎಂದು ತಿಳಿದುಕೊಂಡಿದ್ದ ಅವನು ಅದನ್ನು ಹುಡುಕುತ್ತಾ ದೇಶ ಸಂಚಾರಕ್ಕೆ ಹೊರಟನು. ಒಂದು ದಿನ ಶಿವಭಕ್ತರು ಶ್ರೀಶೈಲಕ್ಕೆ ಹೋಗುತ್ತಿರುವುದನ್ನು ನೋಡಿ ಅವರ ಹಿಂದೆ ಶ್ರೀಶೈಲ ಕ್ಷೇತ್ರ ದರ್ಶನಕ್ಕೆ ಹೊರಟನು. ಕರ್ನೂಲ್ ಹತ್ತಿರ ಗುಡ್ಡ ಬೆಟ್ಟ ಮುಳ್ಳು ಮಧ್ಯದಲ್ಲಿದ್ದ ಶಿವಕ್ಷೇತ್ರ ಅದು. ಅದು ಅತಿ ಪ್ರಾಚ ಪ್ರಾಚೀನ ದೇವಾಲಯ. ಅಲ್ಲಿ ನೆಲೆಸಿದಂಥ ದೇವರು ಶ್ರೀ ಮಲ್ಲಿಕಾರ್ಜುನ ದೇವರು. ವೇಮಯ್ಯ ಕ್ಷೇತ್ರ ಬಿಲಗಳನ್ನು ಹುಡುಕುತ್ತಾ ಹೊರಟನು. ತುಂಬ ಕಷ್ಟ ಪ್ರಯತ್ನದಿಂದ ಪರಶುವೇದಿ ದ್ರವ ಕಾಣಿಸಿತು. ಅದನ್ನು ಎರಡು ಮಡಿಕೆಗಳಿಂದ ತುಂಬಿಕೊಂಡು ತನ್ನ ಊರಿಗೆ ಹೊರಟ. ಆದರೆ ದಾರಿ ಮಧ್ಯದಲ್ಲಿ ಹನುಮಕೊಂಡಗೆ ಬರುವಷ್ಟರಲ್ಲಿ ಕತ್ತಲಾಗತೊಡಗಿತು. ಅಲ್ಲಿ ದೊಂಟಿ ಅಳಿಯಾರೆಡ್ಡಿ ಎಂಬ ಕಾಪನ್ನು ಕೇಳಿ ಅಲ್ಲಿ ತಂಗಲು ನಿಶ್ಚಯಿಸಿದ. ಅಳಿಯಾರೆಡ್ಡಿ ಅವನಿಗೆ ದನದ ಕೊಟ್ಟಿಗೆಯಲ್ಲಿ ಇರಲು ಅನುಮತಿ ನೀಡಿದ. ವೇಮಯ್ಯ ತಾನು ತಂದ ಪರಶುವೇದಿ ಪಾತ್ರೆಗಳನ್ನು ಒಂದು ನೇಗಿಲಿ ಹಿಂದೆ ಬಚ್ಚಿಟ್ಟು ತಾನು ಊಟ ಮಾಡಲು ಶ್ರೇಷ್ಠರ ಮನೆಗಳನ್ನು ಹುಡುಕುತ್ತಾ ಆಚೆ ಹೋದನು. ಆ ಸಮಯದಲ್ಲಿ ಅಳಿಯಾರೆಡ್ಡಿ ದನಗಳಿಗೆ ಮೇವು ಹಾಕಲು ಅಲ್ಲಿಗೆ ಬಂದ. ಅಲ್ಲಿ ಅವನ ನೇಗಿಲು ತಳತಳ ಬಂಗಾರವಾಗಿಯೇ ಹೊಳೆಯುತ್ತಿತ್ತು. ಪರೀಕ್ಷಿಸಿ ನೋಡಿ ಅದು ಪರಶುವೇದಿ ಎಂದು ಗುರುತಿಸಿ ವೇಮಯ್ಯ ಬರುವಷ್ಟರಲ್ಲಿ ಆ ಪಾತ್ರೆಗಳನ್ನು ತನ್ನ ಮನೆಯಲ್ಲಿಟ್ಟುಕೊಂಡ. ಅಳಿಯಾರೆಡ್ಡಿಗೆ ಮಿಂಚಿನಂತೆ ಒಂದು ಆಲೋಚನೆ ತಟ್ಟಿತು. ದನಗಳನ್ನು ಬಿಚ್ಚಿ ಹೊರಟೆ ಹೊರಗೆ ಓಡಿಸಿ ದನದ ಕೊಟ್ಟಿಗೆಗೆ ಬೆಂಕಿ ಹಚ್ಚಿದ. ವೇಮಯ್ಯ ಓಡಿ ಓಡಿ ಅಲ್ಲಿಗೆ ಬಂದನು. ಅವನು ಪರುಷವೇದಿ ಮಡಿಕೆಗಳನ್ನು ಕಾಪಾಡಲು ಹೋಗಿ ಆ ಬೆಂಕಿಗೆ ಆಹುತಿ ಆದನು. ಅಲಿಯಾರೆಡ್ಡಿ ಬುದ್ಧಿವಂತ, ಕೂಡಲೇ ಶ್ರೀಮಂತವಾ ಆಗಬೇಕಂತ ಆತ್ರ ಪಡಲಿಲ್ಲ. ಕಂತುಗಳಲ್ಲಿ ಪರಶುವೇದಿನಿ ಬಳಸಿ ಹಂತ ಹಂತವಾಗಿ ಮನ ಮನೆ, ದನ, ಆಸ್ತಿ ಅಂತಸ್ತುಗಳನ್ನು ಸಂಪಾದಿಸಿದ. ಆದರೆ ಆಸ್ತಿ ಜೊತೆಗೆ ಅವನ ವೇದನೆ ಕೂಡ ಬೆಳೆಯತೊಡಗಿತು. ಕಾರಣ, ಅನ್ಯಾಯವಾಗಿ ಬೆಂಕಿಗೆ ಆಹುತಿ ಆದ ವೇಮಯ್ಯ ಭೂತವಾಗಿ ಅವನ ಸೇಡನ್ನು ತೀರಿಸಿಕೊಳ್ಳಸಾಗಿತು. ಕೇಡು ಮತ್ತು ಅಪಾಯವನ್ನು ಉಂಟು ಮಾಡತೊಡಗಿತು. ಅಳಿಯರೆಡ್ಡಿಯ ಎಲ್ಲ ಪುತ್ರರು ಅನುಕ್ರಮವಾಗಿ ನಿಧನರಾದರು.
ಅಳಿಯಾರೆಡ್ಡಿಗೆ ದುಃಖ ಅಸಹನೀಯವಾಯಿತು. ಅವನ ಮಗನಲ್ಲಿ ಲಾ ಒಬ್ಬ ಪ್ರೋಳಯ್ಯ ಎಂಬವನು ಅದೃಷ್ಟದಿಂದ ಹೇಗೋ ಉಳಿದುಕೊಂಡ. ಅಳಿಯಾರೆಡ್ಡಿ ವೇದನ ಬೆಳೆಯುತ್ತಾ ನಿದ್ದೆ ಶಾಂತಿಯನ್ನು ಕಳೆದುಕೊಂಡ. ತಾನು ಮಾಡಿದ ಪಾಪವನ್ನು ಅನುಭವಿಸಲೇಬೇಕಾಗುತ್ತೆ ಎಂದು ತಿಳಿದು ಭಯದಿಂದ ಒಂದು ದಿನ ಮಲಗಿದ್ದನು. ಆ ರಾತ್ರಿ ಅವನಿಗೆ ಕೆಟ್ಟ ನಿದ್ರೆ ಬಂತು. ಅವನಿಗೊಂದು ಕನಸು ಬಂತು. ಆ ಕನಸಿನಲ್ಲಿ ವೇಮಯ್ಯ ಸಿಟ್ಟಿನಿಂದ ಪ್ರತ್ಯಕ್ಷವಾದ. ಅಳಿಯಾರೆಡ್ಡಿ ಅವನ ಕಾಲಿಗೆ ಬಿದ್ದು ಅಳುತ್ತಾ ಕ್ಷಮೆಯಾಚಿಸಿದ. ನಿಮ್ಮನ್ನು ಶಾಂತಗೊಳಿಸಲು ನಾನು ಏನು ಮಾಡಬೇಕೆಂದು ಎಂದು ಬೇಡಿಕೊಂಡ. ವೇಮಯ್ಯ ತುದಿಗೆ ಕನಿಕರಿಸಿ ಎರಡು ಎರಡು ಷರತ್ತುಗಳನ್ನು ನೀಡಿದ. ಒಂದು, ಅವನ ಚಿನ್ನದ ಪ್ರತಿಮೆಯನ್ನು ಮನೆಯಲ್ಲಿಟ್ಟುಕೊಂಡು ತಮ್ಮೆಲ್ಲರ ಕುಲದೇವತೆಯಾಗಿ ಪ್ರತಿದಿನ ಪೂಜಿಸಲೇಬೇಕು. ಎರಡನೆಯದು, ಅವರ ಸಂತತಿಗೆ ವೇಮಯ್ಯ ಅಂತ ಹೆಸರು ಇಡಬೇಕು. ನಾಲ್ಕನೆಯ ತಲೆಮಾರಿನಲ್ಲಿ ವೇಮನೆಯಾಗಿ ನಿಮ್ಮ ಮನೆಯಲ್ಲಿ ಹುಟ್ಟುತ್ತೇನೆ ಎಂದು ಹೇಳಿದನು. ಈ ನಿಯಮಗಳನ್ನು ಜಾರಿಗೊಳಿಸಿದರೆ ಗೊಳಿಸಿದರೆ ಆ ವಂಶ ಅವರು ಅನತಿ ಕಾಲದಲ್ಲಿ ರಾಜಪಾಲಕರಾಗಿ ಶತಮಾನ ಕಾಲ ರಾಜ್ಯವನ್ನು ಆಳುತ್ತಾರೆ. ಅಳಿಯಾರೆಡ್ಡಿ ತಕ್ಷಣ ಒಪ್ಪಿಕೊಂಡರು. ಮರುದಿನ ವೇಮನ ಚಿನ್ನದ ಪ್ರತಿಮೆಯನ್ನು ಮಾಡಲು ಅಕ್ಕಸಲರಿಗನು ಅಕ್ಕಸಲಿಗನು ನಿಯಮಿಸಿದ. ಒಂದು ಒಳ್ಳೆಯ ದಿನ ಆ ಪ್ರತಿಮೆಯನ್ನು ಮನೆಯಲ್ಲಿ ಪ್ರತಿಷ್ಠಿಸಿ ಪೂಜಿಸತೊಡಗಿದ. ತನ್ನ ಮಗನ ಪ್ರೋಳಯರೆಡ್ಡಿ ಹೆಸರನ್ನು ಪ್ರೋಳ ವೇಮಾರೆಡ್ಡಿಯಾಗಿ ಬದಲಾಯಿಸಿದ. ಆ ದಿನದಿಂದ ಕಾಪು ವೇಮಯ್ಯ ಭೂತ ಕಿರುಕುಳ ಕೊಡಲು ನಿಲ್ಲಿಸಿದ. ಅಳಿಯಾರೆಡ್ಡಿಗೆ ಇನ್ನಿಬ್ಬರು ಗಂಡು ಮಕ್ಕಳು ಆದರು. ಅವರಿಗೆ ಅನನೋತ ಹೇಮಾರೆಡ್ಡಿ, ಅನವೇಮಾರೆಡ್ಡಿ ಅನಿ ಅಂತ ನಾಮಕರಣ ಮಾಡಿದ. ಅವನ ಮನೆಯಲ್ಲಿ ಮತ್ತೆ ಸುಖ ಸಂತೋಷ ನೆಲೆಯಿತು. ಅಳಿಯಾರೆಡ್ಡಿ ಹಳೆಯ ಸಂಗತಿಗಳನ್ನು ನೆನಪಿಸುತ್ತಿದ್ದ ಆ ಸ್ಥಳವನ್ನು ಬಿಟ್ಟು ಸಾವಿರದ ಮುನ್ನೂರ ಇಪ್ಪತ್ತ್ ಮೂರರಲ್ಲಿ ಪರಶವೇದಿ ಮಡಿಕೆಗಳನ್ನು ತೆಗೆದುಕೊಂಡು ಗುಂಟೂರು ಜಿಲ್ಲೆಯಲ್ಲಿ ಕೊಂಡವೀಡು ಎಂಬ ಹಳ್ಳಿಯಲ್ಲಿ ನೆಲೆಸಿದರು. ಅವರು ಎರಡು ವರ್ಷಗಳಲ್ಲಿ ನಿಧನರಾದರು. ಸಾಯಲು ಮುನ್ನ ತನ್ನ ಮಗ ಪ್ರೋಳವೇಮಾರೆಡ್ಡಿ ರಾಜನಾಗಲು ನೋಡಿ ಸಂತೋಷಪಟ್ಟರು. ಪ್ರೋಳವೇಮಯ್ಯ ಪರಶವೇದಿಯನ್ನು ಬಳಸಿ ದೊಡ್ಡ ಮೊತ್ತದಲ್ಲಿ ಹಣ ಹಣವನ್ನು ತಯಾರಿಸಿ ಚಿನ್ನ ಪುಟ್ಟ ರಾಜ್ಯಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡ. ಬಲವಾದ ಕೋಟೆಯನ್ನಾಗಿ ಕ ಕಟ್ಟಿ ತನ್ನ ಸೈನ್ಯದಿಂದ ಎಲ್ಲ ನೆರೆ ರಾಜ್ಯವನ್ನು ಗೆದ್ದನು.
ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಸ್ವತಂತ್ರ ರಾಜ್ಯನಾಗಿ ಪ್ರಕಟಿಸಿಕೊಂಡನು. ಸ್ವಲ್ಪ ಸಮಯದ ನಂತರ ಪ್ರೋಲಯ್ಯ ನಿಧನರಾದರು. ಅನಂತರ ಅನಾಹುತ ಹೇಮಾರೆಡ್ಡಿ ಸಿಂಹಾಸನವನ್ನು ಏರಿದ. ಇವನಿಗೆ ಧೈರ್ಯ ಸಾಹಸ ಜಾಸ್ತಿ. ತನ್ನ ರಾಜ್ಯವನ್ನು ಎರಡು ಪಟ್ಟು ಬೆಳೆಸಿದ. ಆದರೆ ಆತನ ಅಂತ್ಯವಿಲ್ಲದ ದಾ ದಾಸೆಯಿಂದ ಬಜಾನೆ ಖಜಾನೆ ಖಾಲಿಯಾಗಿದೆ. ಅಣ್ಣನ ಪರುಷವೇದಿ ಪೂರ್ಣಗೊಂಡಿದೆ. ಆದರೂ ಅವನಿಗೆ ಅದೃಷ್ಟ ಮತ್ತೊಂದು ರೂಪದಲ್ಲಿ ಬಂದಿತ್ತು. ಒಂದು ಸಿದ್ಧಪುರುಷ ಸ್ವರ್ಣದಗೋಸ್ಕರ ಪೂಜ ಯಜ್ಞ ಮಾಡುತ್ತಿದ್ದ. ಅವನಿಗೆ ಒಂದು ನರಬಲಿ ಬೇಕಾಯಿತು. ಆ ಸಿದ್ಧನು ಬಡ ಗೊಲ್ಲವನಿಗೆ ಹಣದ ಆಸೆಯನ್ನು ತೋರಿಸಿ ಅವನನ್ನು ಯಜ್ಞಕ್ಕೆ ಕರೆತಂದನು. ಆದರೆ ಅಲ್ಲಿ ಅವನು ಪ್ರಾಣಭಯದಿಂದ ಆ ಸಿದ್ಧನನ್ನೇ ಯಜ್ಞಕ್ಕೆ ತಳ್ಳಿ ಮನೆಗೆ ಓಡಿ ಹೋದ. ಮಾರನೇ ದಿನ ಕುರುಬ ಕುತೂಹಲದಿಂದ ನೋಡಬಂದ. ಅಲ್ಲಿ ಅವನಿಗೆ ಮನುಷ್ಯ ಎತ್ತರದ ಚಿನ್ನದ ಮುದ್ದೆ ಕಾಣಿಸಿತು. ಅವನು ರಾತ್ರಿ ತನಕ ಅಲ್ಲಿಯೇ ಇದ್ದು ತನ್ನ ಹೆಂಡತಿ ಮಕ್ಕಳ ಸಹಾಯದಿಂದ ಆ ಚಿನ್ನದ ಮುದ್ದೆಯನ್ನು ನನ್ ತನ್ನ ಮನೆಗೆ ಸೇರಿಸಿದ. ಈ ವಿಷಯ ಅನಂತ ವೇಮಾರೆಡ್ಡಿಗೆ ತಿಳಿತು. ಅದನ್ನು ಅವನು ಕೈಕೊಂಡ. ಮೂವತ್ತು ವರ್ಷಗಳ ಕಾಲ ಹೀಗೆ ರಾಜ್ಯಪಾಲನ ನಂತರ ಸಾವಿರದ ಮುನ್ನೂರ ಎಪ್ಪತ್ತರಲ್ಲಿ ಅವನ ತಮ್ಮ ಅನವೇಮಾರೆಡ್ಡಿ ರಾಜನಾದ. ಆದ ನಂತರ ಅನವೋತ ಕುಮಾರಡು ಕುಮಾರಗಿರಿ ವೇಮಾರೆಡ್ಡಿ ಸಿಂಹಾಸನವನ್ನು ಹೇರಿದ. ಈ ಕುಮಾರಗಿರಿ ವೇಮಾರೆಡ್ಡಿಯೇ ಯೋಗಿ ವೇಮನ ಅವರ ತಂದೆ ಆಗುವುದು ಅನನ್ಯತೆ. ಮಲ್ಲಮ್ಮ ಕುಮಾರಗಿರಿ ದಂಪತಿಗಳಿಗೆ ಮೂವರು ಗಂಡು ಮಕ್ಕಳಾದರು. ಅವರಲ್ಲಿ ಕೊನೆಯವನೇ ಹೆಸರು ವೇಮನ. ಅವರೇ ನಮ್ಮ ಯೋಗಿ ವೇಮನ.